ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ನಾನಿವತ್ತು ಬೆಲ್ಲದ ಕೊಬ್ಬರಿ ಮಿಠಾಯಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಕೊಬ್ಬರಿನ ತೊಗೊಂಡಿದ್ದೀನಿ. ಒಂದು ಕೊಬ್ಬರಿಲಿ ಅರ್ಧ ಭಾಗನ ನಾನು ಮಧ್ಯಕ್ಕೆ ಕಟ್ ಮಾಡಿಕೊಂಡು ಅರ್ಧದಲ್ಲಿ ನಾನು ಇವತ್ತು ಅರ್ಧನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅರ್ಧ ಕೊಬ್ಬರಿ ಹೋಳನ್ನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರಲ್ಲಿ ಇದು ಸಣ್ಣಕ್ಕೆ ಪುಡಿ ಆಗಬೇಕು. ಆ ಥರ ನಾವು ಇದನ್ನು ಬೇಗ ಬೇಗ ಪುಡಿ ಆಗುತ್ತೆ. ಒಣಗಿರೋ ಕೊಬ್ಬರಿ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಒಣಗಿದರೆ ಬೇಗನೆ ಪುಡಿ ಆಗುತ್ತೆ. ತುಂಬ ಸಣ್ಣದಾಗೇ ನಾವು ಪೌಡ್ರ್ ಮಾಡ್ಕೋಬೇಕು. ಪೌಡ್ರ್ ಮಾಡಿಕೊಂಡು ಒಂದು ಬಾಣಲೆನ ಬಿಸಿಗೆ ಇಟ್ಕೊಂಡು ಅದನ್ನ ಒಂದು ಸ್ವಲ್ಪ ತುಪ್ಪದಲ್ಲಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ 1-2 ನಿಮಿಷ ಹುರಿದ್ಬಿಟ್ಟು ನಾವು ನಿಧಾನ ನಿಧಾನ ಉರಿಯಲ್ಲಿ 2 ನಿಮಿಷ ಆದ್ರೂ ಸಹ ಹುರಿಬೇಕು. ಚೆನ್ನಾಗಿ ಇದು ಫ್ರೈ ಆದಮೇಲೆ ತುಪ್ಪ ಮತ್ತು ಕೊಬ್ಬರಿ ಎರಡೂ ಹೊಂದ್ಕೊಂಡು ಸ್ವಲ್ಪ ಘಮ್ ಅನ್ನೋ ಥರ ಪರಿಮಳ ಬಂದಾಗ ನಾವು ಆ ಕೊಬ್ಬರಿನ ನಾವು ಸೈಡ್ಗೆ ಎತ್ತಿಟ್ಕೊಳ್ಳೋಣ. ನಾನು ತುರ್ದು ಎತ್ತಿಟ್ಕೊಂಡಿರೋಂತಹ ಕೊಬ್ಬರಿ ತುರಿ 2 ಕಪ್ಪಿದೆ. ಅದಕ್ಕೆ 1 ಕಪ್ ಬೆಲ್ಲನ ನಾನಿಲ್ಲಿ ಪಾಕಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಆರಬೇಕು, ತಣ್ಣಗಾಗಲಿ. ಅಷ್ಟೊತ್ತು ತನಕ ನಾವೀಗ ಪಾಕನ ಮಾಡ್ಕೊಳ್ಳೋಣ. ಪಾಕ ತೊಗೊಳ್ಳೋದೇನು ಬೇಡ. 1 ಕಪ್ಪು ನಾನು ನಿಮ್ಮ ಮೊದಲೇ ಹೇಳ್ದಾಗೆ 2 ಕಪ್ಪು ಕೊಬ್ಬರಿಗೆ 1 ಕಪ್ಪು ಬೆಲ್ಲನ ನಾವು ತೊಗೋಬೇಕಾಗುತ್ತೆ. 1 ಕಪ್ ಬೆಲ್ಲನ ನಾವಿಲ್ಲಿ ಸಣ್ಣದಾಗಿ ಮುರಿದು ಒಂದು ಸ್ವಲ್ಪ ಒಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರನ್ನ ಹಾಕ್ಕೊಂಡು ಆ ಬೆಲ್ಲ ಕರಗಿದ್ರೆ ಸಾಕು, ನಮಗೆ ಪಾಕ ಬರೋ ಅವಶ್ಯಕತೆ ಇಲ್ಲ. ಪಾಕ ಇಲ್ಲಿ ನೋಡಿ ಇಷ್ಟು ಕರಗಿದ್ರೆ ಸಾಕಾಗುತ್ತೆ ನಮಗೆ. ಇಷ್ಟು ಪ್ರಮಾಣದಲ್ಲಿ ನಮಗೆ ಬೆಲ್ಲ ಕರಗಿದಾಗ ನಾವು ಹುರಿದಿಟ್ಕೊಂಡಿರೋಂತಹ ಕೊಬ್ಬರಿನ ಹಾಕ್ಕೊಂಡು ನಿಧಾನಕ್ಕೆ ತಿರುಗಬೇಕಾಗುತ್ತೆ. ಆಮೇಲೆ ಕೈ ಆಡಿಸ್ತಾನೆ ಇರಬೇಕು, ಬಿಡಬಾರ್ದು. ಯಾಕೆಂದರೆ ತಳ ಹಿಡಿದ್ಬಿಡುತ್ತೆ ಕೈ. ಇದು ಸಕ್ಕರೆ ಕೊಬ್ಬರಿ ಥರ, ಕೊಬ್ಬರಿ ಮಿಠಾಯಿ ಥರ ಅಲ್ಲ. ಏನಕ್ಕೆ ಅಂತಂದರೆ ಸಕ್ಕರೆ ಪಾಕ ಬಂದಮೇಲೆ ಹಾಕ್ಕೊಳ್ತೀವಿ, ಅದು ಬೇಗನೂ ಆಗ್ಬಿಡುತ್ತೆ. ಇದೊಂದು ಸ್ವಲ್ಪ ಒಂದು 20 ನಿಮಿಷನಾದರೂ ಇದು ಚೆನ್ನಾಗಿ ಬೆಲ್ಲ ಮತ್ತು ಕೊಬ್ಬರಿ ಎರಡೂ ಹೊಂದ್ಕೊಂಡು ನಾವು ಹಾಕಿರೋ ತುಪ್ಪ ಬಿಟ್ಕೊಂಡಾಗ ಇದು ಆಗಿದೆ ಅಂತ ಅರ್ಥ. ಅಲ್ಲಿವರೆಗೂ ಸಣ್ಣದಾಗಿ ನಾವು ಹೀಗೇನೆ ಸಣ್ಣ ಉರಿಯಲ್ಲೇ ಕೈ ಆಡ್ತಾನೆ ಇರಬೇಕು. ನಿಧಾನ ಕೈ ಆಡ್ತಾನೆ ಇರಿ, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ನಾನಿಲ್ಲಿ 2ರಿಂದ 3 ಸ್ಪೂನ್ ತುಪ್ಪನ ಹಾಕ್ಕೊಂಡು ನಿಧಾನಕ್ಕೆ ಕೈ ಆಡಿಸ್ತಾನೆ ಇರಿ ಹಾಗೆಯೇ, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ನಿಧಾನಕ್ಕೆ ಹಾಗೆ ಕೈ ಆಡಿಸ್ಕೊಂಡು ನಮಗೆ ಅದು ಹೇಗೆ ಗೊತ್ತಾಗುತ್ತಪ್ಪ ನಮಗೆ ಇದು ಬಂದಿದೆ ಅಂತಂದರೆ, ನಾವು ಒಂದು ಸ್ವಲ್ಪ ತುಪ್ಪನ ಕೈಗೆ ಹಾಕ್ಕೊಂಡು ಅದನ್ನು ಉಂಡೆ ಕಟ್ಟಿದಾಗ ಅದು ನಮ್ಮ ಕೈಗೆ ಅಂಟಬಾರ್ದು. ಉಂಡೆ ರೀತಿ ಬಂದಾಗ ಅದು ರೆಡಿಯಾಗಿದೆ ಅಂತ ಅರ್ಥ. ಸಾಫ್ಟಾಗಿರಬೇಕು, ಕೈಗೆ ಅಂಟದೇ ಇರೋ ರೀತಿ ಈ ಥರ ಉಂಡೆ ಬಂದರೆ ಬಂದಿದೆ ಅಂತ ಅರ್ಥ. ನಾವೀಗ ಒಂದು ತಟ್ಟೆಗೆ ತುಪ್ಪನ ಸವರ್ಕೊಂಡು ನಾವು ಇವಾಗ ರೆಡಿಯಾಗಿರೋ ಮಿಶ್ರಣನ ತಟ್ಟೆಗೆ ಹಾಕ್ಕೊಂಡು ನೀಟಾಗಿ ಕೈ ಸುಡೋದ್ರಿಂದ ಒಂದು ಬಟ್ಲು ಸಹಾಯದಲ್ಲಿ ತುಪ್ಪನ ಸವರ್ಕೊಂಡು ಇದನ್ನು ನೀಟಾಗಿ ನಿಮಗೆ ಯಾವ ಶೇಪ್ ಬೇಕು ಆ ಥರ ಶೇಪಲ್ಲಿ ತಟ್ಕೊಂಡು ಒಂದು 20 ನಿಮಿಷನಾದರೂ ಬಿಡಬೇಕು. ಇದನ್ನು 20 ನಿಮಿಷ ಆದಮೇಲೆ ಕಟ್ ಮಾಡಬೇಕು. ನೀವು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೋಡಿ ಇವಾಗ ರೆಡಿಯಾಗಿದೆ.
ನಾನು ಹೇಳಿದ್ನಂದರೆ ಸುತ್ತ ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪ್ಗೆ ಇವಾಗ ನೀವು ಕಟ್ ಮಾಡ್ಕೋಬೋದು. ಕಟ್ ಮಾಡ್ಕೊಂಡು ಇದಕ್ಕೆ ಯಾವ ಥರ ಡೆಕೋರೇಷನ್ ಮಾಡ್ತೀರೋ ಆ ಥರ ಮಾಡ್ಕೊಳ್ಳಿ. ಇದು ತುಂಬಾ ಬೆಲ್ಲದಿಂದ ಮಾಡಿರೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ, ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನ್ನ ಕಮೆಂಟ್ ಮೂಲಕ ತಿಳಿಸಿ. ಒಂದು ಸ್ವಲ್ಪ ಅಂಟೋದಿಲ್ಲ, ಯಾವ ಥರ ನಾವು ಶೇಪ್ಗಳು ಕಟ್ ಮಾಡ್ತೀವಿ ಅದೇ ಥರ ಶೇಪ್ ಬರುತ್ತೆ. ನೀವೇ ನೋಡ್ತಾ ಇದ್ದೀರಲ್ಲ, ಕೈಗೂ ಸ್ವಲ್ಪ ಅಂಟೋದಿಲ್ಲ. ನೀವು ಅಂಗಡೀಲಿ ಸಹ ತಿಂದಿರ್ತೀರ, ಅದೇ ಥರ ಟೇಸ್ಟ್ನ ನೀವು ಇಲ್ಲಿ ನೋಡ್ಬೋದು. ಮನೇಲಿ ಮಾಡಿರೋದ್ರಿಂದ ತುಂಬ ರುಚಿಯಾಗೂ ಇರುತ್ತೆ ಮತ್ತು ತುಂಬ ಸ್ವಾದಿಷ್ಟವಾಗೂ ಇರುತ್ತೆ. Thank you all.